ಪೆರಿಮೆನೋಪಾಸ್ ಅಂದರೆ ಯಾವಾಗದು?
ಬಿಫೋರ್ ಮೆನೋಪಾಸ್.
ಇನ್ನೇನು ಆಗಬೇಕು ಅನ್ನೋಕೆ ಹಿಂದೆ.
ಮೊದಲೇ ಸಿಂಪ್ಟಮ್ಸ್ ಆವಾಗಲೇ ಶುರು ಆಗುತ್ತೆ.
ಮೊದಲು.
ಫಾರ್ಟಿ ಒನ್ ಫಾರ್ಟಿ ಟೂಗೆ ಸ್ಟಾರ್ಟ್ ಆಗಿಬಿಡುತ್ತೆ.
Okay.
So body change is drastically.
ಹ್ಞೂ.
Okay, first muscle mass ಹೋಗ್ಬಿಟ್ಟಿರುತ್ತೆ ಬಾಡಿಯಲ್ಲಿ.
ಓಕೆ.
ಸೊ ತೂಕ ಇಳಿಸ್ಕೊಳ್ಳೋಕೆ ಬಹಳ ಕಷ್ಟ.
ಹ್ಞೂ.
ನೀವು ಮೊದಲಿಗಿಂತ ಪ್ರಯತ್ನ ಜಾಸ್ತಿ ಪಡ್ತೀರಾ, ಏನೋ ಫಾರ್ ಡಯಟು, ಎಕ್ಸಸೈಸ್ ಎಲ್ಲ ಮಾಡಿರ್ತೀರಾ, ಬಟ್ ಅದ್ರ ರಿಸಲ್ಟ್ಸ್ ಅಂತೂ ಕಾಣಿಸೋದೇ ಇಲ್ಲ ನಿಮಗೆ.
ಹ್ಞೂ.
ಯಾಕೆಂತ ಹೇಳಿದ್ರೆ ಮಾಂಸಖಂಡ ಇಲ್ಲ. ಅದರಿಂದಾಗಿ ಎಕ್ಸಸೈಸ್, ಸ್ಟ್ರೆಂತ್ ಟ್ರೈನಿಂಗ್ ಬಹಳ ಮುಖ್ಯ.
ಹ್ಞೂ.
ತರ್ಟಿಯಿಂದನೇ ಸ್ಟಾರ್ಟ್ ಮಾಡ್ಬೇಕು ನಾವು ಅದನ್ನು.
ಹ್ಞೂ ಹ್ಞೂ ಹ್ಞೂ.
Actually exercise never should be stopped. So ನೀವು ನೀವೇನಾದರೂ ಎಕ್ಸಸೈಸ್ ಮಾಡ್ತಿಲ್ಲ ಅಂತ ಹೇಳಿದ್ರೆ ಸ್ಟಾರ್ಟ್ ಮಾಡ್ಕೊಳ್ಳಿ. Okay, it's very important.
ಹ್ಞೂ. ಹ್ಞೂ ಹ್ಞೂ.
So age related ಇಶ್ಯೂಸ್ನ ನಾವು ಮ್ಯಾನೇಜ್ ಮಾಡ್ಬೋದು when we exercise. Okay, so hormones change is something inevitable. ನಮ್ಮಲ್ಲಿ ಇದಿಲ್ಲ, they don't promote. ನಮ್ಮ ಡಾಕ್ಟರ್ಸ್, ಗೈನಕಾಲಜಿಸ್ಟು ಹಾರ್ಮೋನ್ ರಿಪ್ಲೇಸ್ಮೆಂಟ್ ಥೆರಪಿ ಇಲ್ಲಿ ಮಾಡೋದಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಯಾಕೆಂತ ಹೇಳಿದ್ರೆ ಅದು leads to breast cancer and host of other things.
oh! Okay.
So ನೀವೇನೇ ಸರ್ಕಸ್ ಮಾಡಿದ್ರು ಕೊಡೋದಿಲ್ಲ unless it is extremely bad case.
ಹ್ಞೂ ಹ್ಞೂ ಹ್ಞೂ.
So severe bleeding ಆಗುತ್ತೆ, ಮತ್ತು ಯುನೋ ಇಮೋಷ್ನಲ್ ಹೇಳಿದ್ರಲ್ಲ, ಅದಂತೂ torture. So I had a friend who told me, okay, as Vanitha, ನಮ್ಮ ಗಂಡ ಮಕ್ಕಳನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂಡಿರ್ತೀವಿ ನಾವು, ನಮ್ಗೆ ಮೆನೋಪಾಸ್ ಬಂದಾಗ when we are acting like you know crazy, ನಮ್ಗೆ ಯಾರೂ ಅರ್ಥನೇ ಮಾಡ್ಕೊಳ್ಳೋದಿಲ್ಲ ಅಂತ.
ಹ್ಞೂ. ಹ್ಞೂ. ಹ್ಞೂ.
ಯಾವಾಗ ನೋಡಿದ್ರು ನೀವು ಮೆನೋಪಾಸ್ ಮೆನೋಪಾಸ್ ಅಂತ ಹೇಳ್ತಿರ್ತೀಯ ಅಂತ. Body is changing, you are not able to accept. ಶಕ್ತಿ ಕಡಿಮೆ ಆಗ್ತಾಯಿದೆ, mood is you know you are sad for nothing. ಸುಮ್ಮನೆ ದುಃಖ ಬರೋದು, ಅವ್ರು ಏನೋ ಹೇಳಿದ್ರು ಕೋಪ ಬರೋದು, ಇಲ್ಲ ಏನೋ ಅಳು ಬರೋದು.
ಬಟ್ ಎದುರುಗಡೆ
ಸಡನ್ಲಿ ಹಿಟ್ಲರ್ ಮನೆಯಲ್ಲಿ ಅವರು.
ಬಟ್ ಎದುರುಗಡೆ ಇರೋ ವ್ಯಕ್ತಿಗೆ ಏನು ಅನ್ಸುತ್ತೆ, sometimes some people feel like she is doing drama.
Drama ಅಂತ. But no no you should understand, ಈ ಮೆನೋಪಾಸ್ ಆದಾಗ ಮನೆಯಲ್ಲಿ ಪ್ರತಿಯೊಬ್ಬರು ಕೋಆಪ್ರೇಟ್ ಮಾಡಬೇಕು ದಟ್ ಲೇಡಿನ.
ಹಾಂ. ಹ್ಞೂ.
It doesn't end in one day, two day, two months, three years. It it's a long journey.
ಹ್ಞೂ ಹ್ಞೂ.
Okay, hot flashes ಇರುತ್ತೆ. ಈ ಹಾಟ್ ಫ್ಲ್ಯಾಶಸ್ ಜಗಳ ಗಂಡ ಹೆಂಡ್ತಿಗೆ ತುಂಬ ಆಗ್ತಾ ಇರುತ್ತೆ. ಏನು ಇಷ್ಟು ಚಳಿ ಆಗ್ತಿದೆ, ನೀನು ಫ್ಯಾನ್ ಹಾಕ್ಕೊಂಡಿರ್ತೀಯ, this one will be sweating. <laughs> ಜಗಳ, you know my friends and all will be discussing ಅಲ್ಲ, ಅವ್ರು ಹೇಳ್ತಿರ್ತಾರೆ ಇನ್ನು ಸ್ವಲ್ಪ ಹೊತ್ತಲ್ಲಿ ಚಳಿ ಶುರು ಆಗುತ್ತೆ. ಓಕೆ, the ರಗೋಸ್ಕೊಳ್ಳೋದು. So everybody goes through this stage. So ಮನೆಯಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು.
ಹ್ಞೂ.
ನಮ್ಮ ಬಾಡಿ ಬ್ಲೋಟ್ ಆಗುತ್ತೆ, ಮ್ಯಾಸಿವ್ ಬ್ಲೋಟ್. ನೀವು ಇದೇ ಓಕೆ ಎಕ್ಸಾಂಪಲ್ ನನ್ನ ಕೇಸಲ್ಲಿ, okay, I was eating palak soup every palak soup every alternate day.
Palak soup.
Palak soup ತೊಗೊಳ್ತಿದ್ದೆ. ಪಾಲಕ್ ಒಳ್ಳೆಯದು, ಓಕೆ, ಮೊದಲಿಂದ ತೊಗೊಂಡು ಬರ್ತಿದ್ದೀನಿ. But when I reach menopause ನಂಗೆ ಅದು ಡೈಜೆಸ್ಟ್ ಆಗ್ತಿಲ್ಲ. I am intolerant to it. ನನ್ನ ಫೇಸ್ ದಪ್ಪ ಆಗ್ಬಿಡೋದು, ಹೊಟ್ಟೆ ದಪ್ಪ ಆಗ್ಬಿಡೋದು. I would be out of shape. I am exercising well, I am doing everything well, but bloating is there.
Oh!
So food allergy test ಮಾಡಿಸ್ದೆ ನಾನು. ಸೊ ಅದರಲ್ಲೇ ಹೇಳಿದ್ರು palak is not suiting you. ಆ ಥರ ತುಂಬ ಐಟಮ್ಸಲ್ಲಿ ಬಂತು ನನಗೆ.
ಹ್ಞೂ ಹ್ಞೂ.
ಆ್ಯಂಡ್ ಈ ಐಟಮ್ಸ್ ಎಲ್ಲ ನಾನು ದಿನ ಸೇವಿಸ್ತಿದ್ದೆ. The minute I left it, two ಡೇಸಲ್ಲಿ I just ಅಂತ ವಾಪಸ್ ಆದೆ.
ನಾರ್ಮಲ್.
Yeah, why?
ಅಂದರೆ is it ನಾನು ಈ ಹಿಂದೆ ಏನು ಇಷ್ಟ ಪಡ್ತಾ ಇದ್ನೋ ಅದೇ ಜಾಸ್ತಿ ಸೇವನೆ ಆಗ್ತಿತ್ತೋ ಅದೇ ಎಫೆಕ್ಟ್ ಮಾಡ್ಬೋದಾ?
Oh, not like that, not like that, not like that.
Not like that. Okay.
But rice was my favourite. Thank God ನಾನು ರೈಸ್ ಬಿಟ್ಟು ಅಂತ ಹೇಳಿಲ್ಲ ಅವರು.
So food intolerant test I love rice I eat rice ಬಂದಿರೋದು white rice That is I have Ponni rice yeah so ಆ ರೀತಿ ಆ, ಆ, ಯಾಕಂತ ಹೇಳಿದ್ರೆ food you you are not able to digest food like before why ನಾವು ವಯಸ್ಸಾಗ್ತಾ ಆಗ್ತಾ ನಮ್ಮ ಸ್ಟಮಕಲ್ಲಿ ಆ್ಯಸಿಡ್ಸ್ ಫು ಯುನೋ ಡೈಜೆಸ್ಟಿವ್ ಆ್ಯಸಿಡ್ಸ್ ಕಡಿಮೆ ಯುನೋ ಪ್ರೊಡ್ಯೂಸ್ ಆಗ್ತಾ ಇರುತ್ತೆ so that is why you cannot digest food ಅದಾಗ ಹೇಳ್ತಾರಲ್ಲ ವಯಸ್ಸಾಯ್ತಲ್ಲ ಅರಗಿಸ್ಕೊಳ್ಳೋ ಶಕ್ತಿ ಇಲ್ಲ ಆ digestive you know acids have come down stomach acids have come down
ನೀವು ರೈಸ್ ತಿಂತೀರಾ? White rice or- White okay specially menopause ಟೈಮಲ್ಲಿ ಹೆಣ್ಮಕ್ಳಿಗೆ
ಮೆನಪಾಸಲ್ಲಿ I mean actually old ಏಜಲ್ಲಿ ಎಲ್ಲರಿಗೂ ಬರುತ್ತೆ women get affected the most so digestive issues ಶುರು ಆಗುತ್ತೆ ಗಟ್ ಇಶ್ಯೂಸ್ ಶುರು ಆಗುತ್ತೆ ಇಂಟಾಲರೆನ್ಸಸ್ ಶುರು ಆಗುತ್ತೆ ಅದ್ರ ಜೊತೆಗೆ ಪೀರಿಯಡ್ಸು ಪ್ರಾಬ್ಲಮ್ಸು ಹಾರ್ಮೋನಲ್ ಇಶ್ಯೂಸು ಎಲ್ಲ ಜೊತೆಗೆ ಬರುತ್ತೆ so mentally you should be really strong meditation will help pranayama will help exercise will help very good company ಇರಬೇಕು ಪಾಸಿಟಿವ್ ವೈಬ್ಸ್ ಇರೋರು ಯುನೋ ನಮ್ಮ ಪ್ರೋತ್ಸಾಹ ಕೊಡೋರು ಆ ಥರವ್ರ ಜೊತೆ ಸೇರಿ ನೆಗೆಟಿವ್ ವೈಬ್ಸ್ ಇರೋರ ಜೊತೆ you know people who put you down ನಿಮ್ಮನ್ನ ಇನ್ನೂ ಡೌನ್ ಕರ್ಕೊಂಡು ಹೋಗ್ಬಿಡ್ತಾರೆ Sleep is a major issue ಮೆನಪಾಸಲ್ಲಿ ನಿದ್ದೆನೇ ಬರೋದಿಲ್ಲ ನಿದ್ದೆಗೆ ಟಾಟಾ ಬೈ ಬಾಯ್ ಎಲ್ಲರೂ ಎದ್ದು ಕೂತಿರ್ತಾರೆ ಫೋನ್ ಇಟ್ಕೊಂಡು ತಿರ್ಗಾ ತಿರ್ಗಾ ನಿದ್ದೆ ಬರಲ್ಲ So there are ways of addressing it ಯೋಗ ನಿದ್ರೆ ಮಾಡ್ಬೋದು ಈಗಂತೂ ಯೂಟ್ಯೂಬಲ್ಲೂ ಬರುತ್ತೆ ಆ್ಯಪ್ಸಲ್ಲಿ ಬರುತ್ತೆ ಎಲ್ಲ ಬರುತ್ತೆ ಯೋಗ ನಿದ್ರೆ ಹಾಕ್ಕೊಂಡು ಟ್ರೈನ್ ಮಾಡಬೇಕು ಮೈಂಡ್ನ So I have come out of it
but ಯಾರಿಗೂ ಇಷ್ಟು ಅಂದ್ರೆ ಈ ಮೆನೋಪಾಸ್ ಇಶ್ಯೂಗೆ ಇಶ್ಯೂನ ಮಾತಾಡೋದಕ್ಕೆ ಪುರ್ಸೊತ್ತಿಲ್ಲ ಅಂತಾರೆ ಅಲ್ಲ they don't want to give that importance okay
ಪುರ್ಸೊತ್ತಿಲ್ಲ ಅಲ್ಲ Also and taboo ಈಗ ನಾನು ಧೈರ್ಯವಾಗಿ ನಾನು ಎಲ್ಲರ ಮುಂದೆ ಹೇಳ್ಬಾರ್ದು you know I menopaused when I was fifty okay eight years ಆಯಿತು I can talk about it what is wrong I got my period ಅನ್ನೋ ಥರ I got my menopause ಎಲ್ಲರೂ ಹೋಗಬೇಕಾಗಿರೋದೇ ನೀವು ಬಚ್ಚಿಟ್ಕೊಂಡ್ರೆ ಮಾತ್ರ ಗೊತ್ತಾಗೋದಿಲ್ವ ನಮಗೆ <laughs> ನಿಮ್ಮ ಬಾಡಿನೇ ಹೇಳ್ತಾ ಇದೆ So talk about it to somebody okay ಫ ಗ್ರೂಪ್ಸ್ ಇದೆ ಓಕೆ ಫೇಸ್ಬುಕ್ಕಲ್ಲೂ ಇದೆ groups join those groups you know this group ಡಿಸ್ಕಷನ್ಸಲ್ಲಿ you will know okay I am not the only one other person is also going through it
ಹ್ಮ್. hmm. ಆಮೇಲೆ ಯಾರಿಗೋ ಆ ಸಮಸ್ಯೆ ಆಗಿದ್ರೆ ಅದರಿಂದ ಓವರ್ಕಮ್ ಮಾಡಿದ್ದು ಹೇಗೆ ಅಂತನೂ ಗೊತ್ತಾಗತ್ತೆ.
ಹೇಗೆ ಅಂತಲೂ ಹೇಳ್ಕೊಳ್ತಾರೆ Yes I am always there you can reach out
ಹ್ಮ್, hmm. ಎಷ್ಟು ಎಷ್ಟು ಸಮಯ ಕಾಡಬಹುದು ಇದೆಲ್ಲ ಸಮಸ್ಯೆಗಳು ಮೆನೋಪಾಸಿಂದು?
menopause perimenopause stage ಅಂದರೆ like I said different ages ಈಗ my mother or my maternal aunt ಆ ಜೀನ್ಸ್ ನನಗೆ ಯಾವ್ದು ಬಂದಿರುತ್ತೋ ಅದ್ರ ಮೇಲೆ ಮೆನೋಪಾಸ್ ಏಜ್ ಡಿಸೈಡ್ ಆಗುತ್ತೆ okay it depends on how many eggs also you have in the body so it can be anywhere like I said menopause ಈಗ ತರ್ಟಿ ಫೈವ್ ಇಯರ್ಸ್ಗೆ ಬಂದ್ಬಿಡ್ತಾ ಇದೆ ಅಂತ it can be anywhere after forty two to goes on the symptoms until you reach menopause okay ಅದಾದಮೇಲೆ it will it will get better life will get better but if you are going through menopause hang on everything this is a phase you it will pass so ಮನೆಯಲ್ಲಿ ಕೋಪ್ರೇಟ್ ಮಾಡಬೇಕು ಸ್ವಲ್ಪ ಅಷ್ಟೇ ನೀವು ನೀವು you also take care of yourself and you know come out of it meet people you know join groups ಆ ಥರ ಒಂದು ಡಿಸ್ಟ್ರಾಕ್ಟ್ ಮಾಡಿ ಮೈಂಡ್ ಈ ಹಾಟ್ ಫ್ಲ್ಯಾಶಸ್ಗೆ there lot of you know ಇದು ಹರ್ಬ್ಸ್ ಇದೆ.
ಹ್ಮ್, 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 ಹ್ಮ್. hmm, hmm. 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 ಹ್ಮ್. ಸೊ hmm, hmm, hmm. ಹ್ಮ್.
Okay, I don't remember, I think it's a red clover leaf or something, tea ಸಿಗುತ್ತೆ ಅದು. ಅದು ತೊಗೊಂಡ್ರೆ ಒಂದು ಇದಾಗುತ್ತೆ. And clothes also should be linen clothes ಮತ್ತು ಕಾಟನ್.
ಹ್ಞೂ ಕಾಟನ್.
ಈಗಂತೂ ಏನು ಫ್ಯಾನು ಏನೋ ಫೋನ್ಗೆ ಹಾಕ್ಕೊಂಡು ತಿರ್ಗಾಡ್ಬೋದು ಆ ಥರ. And don't get excited.